ಬಿಜೆಪಿಯವರು ಜನಸಂಕಲ್ಪ ಯಾತ್ರೆ ಯಾವ ಪುರುಷಾರ್ಥಕ್ಕೆ ಮಾಡ್ತಿದ್ದೀರಿ ಸ್ವಾಮಿ? ಕುಮಾರಣ್ಣನ ಮೂರುವರೆ ವರ್ಷ ನೀವೇನು ಆಡಳಿತ ನಡೆಸಿದ್ದೀರಿ, ಕುಮಾರಣ್ಣನ ಸರ್ಕಾರ ಬೀಳ್ಸಿದ್ರಲ್ಲ, ಅವ್ರು ಯಾರ್ಯಾರೋ ಎಂತವನಪ್ಪ ಮದ್ದೂರು ಉದಯಗೌಡ್ರು, ಆ ಇವ್ರನ್ನೆಲ್ಲ ಕರ್ಕೊಂಬಂದು ಕುಮಾರಣ್ಣನ ಸರ್ಕಾರ ಕೆಚ್ಚಿ ಕೆಡವುದ್ರಲ್ಲ. ನಲವತ್ತು ಪರ್ಸೆಂಟ್ ಕಮಿಷನ್ ಹೊಡೆದಿದ್ದೀವಿ, ಇನ್ನೂ ಇನ್ನೊಂದ್ಸಲಿ ಅವಕಾಶ ಮಾಡಿಕೊಟ್ರೆ ನೂರು ಪರ್ಸೆಂಟ್ ತಗೊಂಡೋಯ್ತೀವಿ ಕಮಿಷನ್ ಅಂತ ಸಂಕಲ್ಪವೇನ್ರಿ ನಿಮ್ದು ಬಿಜೆಪಿ ಅವ್ರದ್ದು? ಪಿ ಎಸ್ ಐ ಹಗರಣ, ಈ ರೀತಿ ಹಗರಣದಲ್ಲೇ ಮುಳುಗಿರ್ತಕ್ಕಂಥ ಸರ್ಕಾರ ಬಿಜೆಪಿ ಸರ್ಕಾರ.
ಅಶೋಕ್ ಲೋಗೋ
ಮೋದಿಯವರು, ಬಿಜೆಪಿಯ ಬಿಜೆಪಿಯ ಎಲ್ಲ ಉತ್ತರ ಭಾರತದ ಉತ್ತರ ಭಾರತದ ಎಲ್ಲ ಮಹಾನ್ ದಿಗ್ಗಜರು ಕರ್ನಾಟಕವನ್ನು ನೆನೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀರಿ.
ಸರ್ ಪವರ್ ಟಿವಿ ಆ ಕಡೆ ಸೈಡಿಗೆ ಇಡ್ರಿ ಸ್ವಲ್ಪ.
ದೆಹಲಿಯ ಕಾಂಗ್ರೆಸ್ನ ನಾಯಕರು ಸಹ ಇಲ್ಲೇ ಬೀಡ್ಬಿಟ್ಟಿದ್ದಾರೆ. ಎಲ್ರಿಗೂ ಈಗ ಕರ್ನಾಟಕದ ಬಗ್ಗೆನೇ ಆತ್ಮೀಯತೆ ಬಂದಿದೆ. ಅಟ್ಲೀಸ್ಟ್ ಈಗಲಾದರೂ ಅವರೆಲ್ಲ ಬರ್ಲಿಕ್ಕೆ ಪ್ರಾರಂಭ ಮಾಡಿರೋದಕ್ಕೆ ಅವ್ರಿಗೆಲ್ಲ ಅಭಿನಂದನೆ.
ಹ್ಮ್ ಸರ್, ಎಸ್ಪೆಷಲಿ ಈಗ ಮೋದಿ ಅವರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೇಲಿಂದ ಮೇಲೆ ಬರ್ತಂತೆ ಖರ್ಗೆ ಅವರು ಮಾತಾಡಿರುವಂತ ಆಗಿರ್ಬೋದು, ಈಗ ಜನರಿಗೋಸ್ಕರ ನಾನು ಸರ್ಪ ಕೂಡ ಆಗಕ್ಕೆ ಸಿದ್ಧ ಅನ್ನೋ ಒಂದು ಡೈಲಾಗ್ ಹೊಡೆದಿದ್ದಾರೆ ಸರ್ ನಿನ್ನೆ
ಸರ್, ಈ ಎರಡು
ಯಾರು ಯಾವ ಸರ್ಪ
ಮೋದಿ ಅವರು ಸರ್. ಅವರಿಗೆ ವಿಷ ಸರ್ಪ ಅಂತ ಏನ್ ಖರ್ಗೆ ಕರೆದ್ರಲ್ಲ, ನಾ ಜನರ ಒಳಿತಿಗಾಗಿ ನಾನು ಸರ್ಪ ಆಗಿ ಅವ್ರ ರಕ್ಷಣೆ ಮಾಡೋಕೆ
ಪವರ್ ಟಿವಿ
ಸರ್ಪ ಆದ್ರೆ ಸರ್ಪ ಅವ್ರು ಆಗೋದಾದ್ರೆ ಸರ್ಪ ಡೇಂಜರ್.
ಸಿದ್ಧ ಇದೆ. ಹಾ
ಯಾರು ಜನಕ್ಕಾದ್ರೂ ಅಷ್ಟೇ, ಇನ್ನೊಬ್ರಿಗಾದ್ರೂ ಅಷ್ಟೇ, ಸರ್ಪ ಸರ್ಪನೇ, ಅದು ಯಾವತ್ತಿಗೂ
ಹಾ
ಸೈಡಿಗೆ.
ಡೇಂಜರ್. ಅದರಿಂದ ಇಲ್ಲಿ ನಾನು ಅದರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ. ಸರ್ಪ ವಿಷಕನ್ಯೆ ಅದು ಇವತ್ತಿನ ರಾಜಕಾರಣದಲ್ಲಿ ಅದರ ಅವಶ್ಯಕತೆ ಇರಲಿಲ್ಲ ನನ್ನ ಅಭಿಪ್ರಾಯದಲ್ಲಿ. ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳಿದೆ. ಈಗಾಗಲೇ ಹಲವಾರು ಕಡೆ ಅಕಾಲಿಕ ಮಳೆನಲ್ಲಿ ರೈತರು ಬೆಳೆದಂಥ ಬೆಳೆ ನಾಶ ಆಗಿದೆ. ಅದರ ಬಗ್ಗೆ ಚರ್ಚೆಗಳಾಗಬೇಕು. ನಮ್ಮ ನೀರಾವರಿ ಸೌಲಭ್ಯಗಳು ಏನಾಗಿದೆ ನಮ್ಮ ರಾಜ್ಯಕ್ಕೆ? ಎಪ್ಪತ್ತೈದು ವರ್ಷದಲ್ಲಿ ನಮ್ಮ ರಾಜ್ಯದ ನೀರನ್ನು ನಾವು ಬಳಕೆ ಮಾಡ್ಕೊಳ್ಳೋದ್ರಲ್ಲಿ ರಾಷ್ಟ್ರೀಯ ಪಕ್ಷಗಳು ನಮ್ಮನ್ನು ಯಾವ ರೀತಿ ಗೌರವಿಸಿದ್ದಾರೆ, ಹೀಗೆ ಹಲವಾರು ವಿಷಯಗಳಿದೆ. ಅದರ ಬಗ್ಗೆ ಚರ್ಚೆ ಮಾಡಿದೆ. ಯಾವುದು ವಿಷಕನಿ ವಿಷಸರ್ಪದ ಬಗ್ಗೆ ಚರ್ಚೆ ಮಾಡೋದ್ರಿಂದ ಜನರ ಬದುಕನ್ನು ಸರಿಪಡಿಸ್ಕೊಡ್ತಾರೆ ಇವರು. ಆಮೇಲೆ ಅದೆಂತೂ ಪರಿವಾರ ಪರಿವಾರ ಅಂತೆ, ಎ ಟಿ ಎಂ ಅಂತೆ, ಯಾವ ಎ ಟಿ ಎಮ್, ಯಾವ ಡಬಲ್ ಇಂಜಿನು, ಲೂಟಿ ಹೊಡ್ಕೊಂಡು ಕೂತವ್ರೆ. ಲೂಟಿ ಹೊಡ್ಕೊಂಡು ಕೂತಿರೋದು ಬಿಜೆಪಿ ಅವರು.
ಸರ್,
ಇವರು ಕರಪ್ಷನ್ ಬಗ್ಗೆ ಚರ್ಚೆ ಮಾಡ್ತಾರೆ. narendra modi ಅವರು ಬಂದು ಅವ್ರು ಭಾಷಣ ಮಾಡೋದು ಎಲ್ಲ ಸಂತೆ ಭಾಷಣ, ಯಾವುದು ಇಂಪ್ಲಿಮೆಂಟ್ ಮಾಡತಕ್ಕಂಥದ್ದು ಏನೂ ಆಗಿಲ್ಲ. ಬರೀ ಬುರುಡ ಭಾಷಣ ಮಾಡಿ ಹೋಗ್ತಾರೆ.
ಇಡೀ ರಾಜ್ಯದಲ್ಲೇನೆ ಈಗ
ಡಬಲ್ ಇಂಜಿನ್ ಸರ್ಕಾರದಿಂದ ಮಾತ್ರ ಅಭಿವೃದ್ಧಿ ಅಂತ ಹೇಳ್ತಾರೆ ಸರ್.
ಡಬಲ್ ಇಂಜಿನ್ ಹೌದು, ಡಬಲ್ ಇಂಜಿನ್ ಸರ್ಕಾರವೇ ಲೂಟಿ ಹೊಡೆಯೋದು. ಲೂಟಿ ಹೊಡೆದಿರೋದೇ ಡಬಲ್ ಇಂಜಿನ್. ಅಭಿವೃದ್ಧಿ ಅಂದ್ರೆ ಅವ್ರ ತಲೆ ಒಳಗೆ ಬಹುಶಃ narendra modi ಅವರು, ಬಿಜೆಪಿ ಅವರಿಗೆ ಯಾರು ಹೆಚ್ಚಿಗೆ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡ್ತಾರಲ್ಲ, ಅದು ಡಬಲ್ ಇಂಜಿನ್ ಸರ್ಕಾರ ಇದ್ರೆ ಲೂಟಿ ಹೊಡೆಯಕ್ಕೆ ಸಾಧ್ಯ ಅನ್ನೋದು ಅವರ.